ಇಂದಿನ ದೇವರ ವಾಗ್ದಾನ ಯೋಬನು ಒಂಬತ್ತು ಹತ್ತು. ಅಪ್ರಮೇಯ ಮಹಾಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ಮಾಡುತ್ತಾನೆ. ದೇವರು ಸರ್ವ ಸೃಷ್ಟಿಯನ್ನು, ಆಕಾಶ ಮಂಡಲವನ್ನು, ಭೂಮಿ, ಗಿಡಮರಗಳು, ಪಶುಗಳು, ಪಕ್ಷಿಗಳು ಮತ್ತು ನದಿ ಸಮುದ್ರಗಳನ್ನು ದೇವರು ಕೇವಲ ಬಾಯಿ ಮಾತಿನ ಮೂಲಕ ಎಲ್ಲವನ್ನು ಸೃಷ್ಟಿಸಿದನು. ಮತ್ತು ಮನುಷ್ಯನನ್ನು ತನ್ನ ಹಸ್ತದಿಂದ ಅಪಾರವಾದ ಪ್ರೇಮದಿಂದ ಮನುಷ್ಯನ ದೇಹದ ಭಾಗಗಳನ್ನು ದೇವರು ರೂಪಿಸಿದ್ದಾರೆ. ಒಬ್ಬ ಮನುಷ್ಯನಿಗಿಂತ ಮತ್ತೊಬ್ಬ ಮನುಷ್ಯನನ್ನು ಪ್ರತ್ಯೇಕವಾಗಿ ಕಾಣುವ ರೀತಿಯಾಗಿ ರೂಪಿಸಿದ್ದಾನೆ. ಅಷ್ಟು ಮಾತ್ರವಲ್ಲದೆ ದೇವರು ಪ್ರತಿಯೊಬ್ಬನ ಜೀವನದಲ್ಲಿ ಒಂದೇ ಸಮಯದಲ್ಲಿ ಆ ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಸಹಾಯ ಮಾಡುತ್ತಾರೆ. ಒಂದೇ ಸಮಯದಲ್ಲಿ ಎಲ್ಲ ಮನುಷ್ಯರ ಜೊತೆಯಲ್ಲಿರುವವನು. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಸರ್ವವ್ಯಾಪ್ತಿ, ಸರ್ವಶಕ್ತಿ, ಸರ್ವೋನ್ನತನಾದ ನನ್ನ ತಂದೆ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಒಂದೇ ಸಮಯದಲ್ಲಿ ಎಲ್ಲ ಸ್ಥಳಗಳಲ್ಲಿ ಇರುವಾತನೇ, ನಿಮಗೆ ಸ್ತೋತ್ರಗಳು. ತಂದೆ, ನಮ್ಮ ತಂದೆ ನಮ್ಮನ್ನು ನಿನ್ನ ಹಸ್ತದಿಂದ ಪ್ರತ್ಯೇಕವಾಗಿ ನಿನ್ನ ರೂಪದಲ್ಲಿ ರೂಪಿಸಿದ್ದೀಯಾ. ಒಂದೇ ಸಮಯದಲ್ಲಿ ಪ್ರತಿಯೊಬ್ಬನ ಜೀವನವನ್ನು ಆತನ ಭವಿಷ್ಯದ ಒಳಿತಿಗಾಗಿ ಸಹಾಯ ಮಾಡುತ್ತಾ ನಡೆಸುವಾತನೇ ಸ್ತೋತ್ರಗಳು. ನಿನ್ನ ಅಪ್ರಮೇಯ ಮಹತ್ ಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ನೆನೆಸುತ್ತಾ ಕ್ರಿಸ್ತೇಸುವಿನ ಮಹೋನ್ನತ ನಾಮದಲ್ಲಿ ಅಲ್ಪ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇವೆ ತಂದೆ, ಆಮೇನ್.